ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ಪುತ್ತೂರು ಸುಳ್ಯದ ಬಂಗ್ಲೆಗುಡ್ಡೆಯಲ್ಲಿ ನಿರ್ಮಿಸಿರುವಂತಹ ನೂತನ ಕಟ್ಟಡ ಮತ್ತು ಆಧುನಿಕ ಸಂಸ್ಕರಣಾ ಘಟಕ ಹಾಗೂ ಜೇನು ಚಾಕ್ಲೇಟ್ನ ಲೋಕಾರ್ಪಣೆ ಸಮಾರಂಭ ಮೇ ಇಪ್ಪತ್ತ ಮೂರರಂದು ಸುಳ್ಯದ ಶಾಸ್ತ್ರಿ ವೃತ್ತದಲ್ಲಿರುವ ಅಮೃತ ಭವನದಲ್ಲಿ ನಡೆಯಿತು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆಯವರು ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಮಕ್ಕಳಿಗೆ ಚಾಕ್ಲೇಟ್ ಹಂಚಿ ತಾವು ಚಾಕ್ಲೇಟ್ ರುಚಿ ಸವಿದ್ರು. ಇದೇ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಜೇನು ಚಾಕ್ಲೇಟ್ ಉತ್ಪಾದನೆ ಮಾಡ್ತಾ ಇರುವ ಪ್ರಶಾಂತ್ ದಂಪತಿಗಳನ್ನ ಸನ್ಮಾನಿಸಲಾಯಿತು. ಸಂಘದ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನೀಡಿದ ನಗರ ಪಂಚಾಯತ್ ಮುಖ್ಯಾಧಿಕಾರಿ ಸುಧಾಕರ್ ಅವರನ್ನ ಸನ್ಮಾನಿಸಲಾಯಿತು. ಸಹಕರಿಸಿದವರಿಗೆ ಗೌರವಾರ್ಪಣೆ ಕೂಡ ನಡೆಯಿತು.
ಸಚಿವರಾದ ಶೋಭಾ ಕರಂದ್ಲಾಜೆ ಅವರೇ, ನಮ್ಮನ್ನೆಲ್ಲ ಅತ್ಯಂತ ಯಶಸ್ವಿಯಾಗಿ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿ ಗುರುತಿಸುವ ಮತ್ತು ಗುರುತಿಸಿಕೊಂಡಿರುವ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಆದಂಥ ರಾಜೇಂದ್ರ ಕುಮಾರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಮಾನ್ಯ ಶಾಸಕಿಯಾದಂಥ ಭಾಗೀರಥಿ ಮುರಳ್ಳಿ ಅವರೇ, ನಗರ ಪಂಚಾಯತ್ನ ಅಧ್ಯಕ್ಷರಾದಂಥ ಶಶಿಕಲಾ ನೀರಬಿದ್ರೆ ಅವರೇ, ಸುಳ್ಯದ ಪ್ರಥಮ ಸೂಡಾದ ಅಧ್ಯಕ್ಷರಾದಂಥ ಮುಸ್ತಫಾ ಅವರೇ, ಅದೇ ರೀತಿ ದಕ್ಷಿಣ ಕನ್ನಡ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾದಂಥ
ಧನ್ಯವಾದಗಳು. ಈ ಸಂಸ್ಥೆಗೆ ಒಬ್ಬ ವ್ಯಕ್ತಿಯಾಗಿ ಬಂದು ಇಡೀ ಸಂಸ್ಥೆಯನ್ನು ಶಕ್ತಿಯಾಗಿ ಬೆಳೆಸಿ ವ್ಯಕ್ತಿಗೆ ವ್ಯಕ್ತಿತ್ವವೇ ಭೂಷಣ ಎಂಬ ಮಾತಿಗೆ ಪೂರಕವಾಗುವಂತೆ ಸದಾ ಹುಮ್ಮಸ್ಸಿನಿಂದ ಸಮಾಜಕ್ಕಾಗಿ ಸೇವೆ ಮಾಡಬಲ್ಲ ಚಾಕಚಕ್ಯತೆಯೊಂದಿಗೆ ತನ್ನ ಕಾರ್ಯದಕ್ಷತೆಯ ಮೂಲಕ ಸಹಕಾರಿ ರಂಗದಲ್ಲಿ ಗುರುತಿಸಿಕೊಳ್ಳುತ್ತಾ ಎಲ್ಲರೊಂದಿಗೆ ತನ್ನ ನಗುಮುಖದ ಮಾತಿನಿಂದ ನಿರಾಡಂಬರ ವ್ಯಕ್ತಿತ್ವದಿಂದ ಮನೆ ಮಾತಾಗಿರುವ ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ನಿಯಮಿತ ಪುತ್ತೂರು ಇದರ ಅಧ್ಯಕ್ಷರಾದ ಸನ್ಮಾನ್ಯ ಸಹಕಾರ ರತ್ನ ಶ್ರೀ ಚಂದ್ರ ಕೋಚರ್ ಅವರು ಸಂಘದ ಕಾರ್ಯತತ್ಪರತೆ ಹಾಗೂ ನೂತನ ಕಟ್ಟಡ ಈಗಾಗಲೇ ಲೋಕಾರ್ಪಣೆಗೊಂಡಿದ್ದು, ಇದರ ಯೋಜನೆಗಳು, ಯೋಚನೆಗಳು, ಅಂತೆಯೇ ಅಂದಿನಿಂದ ಇಂದಿನವರೆಗೆ ಹಾದಿಯ ಅವಲೋಕನವನ್ನು ಪ್ರಾಸ್ತಾವಿಕ ಮಾತುಗಳೊಂದಿಗೆ ತೆರೆದಿಡುತ್ತಾ ವೇದಿಕೆಯಲ್ಲಿರುವ ಅತಿಥಿ ಗಣ್ಯಮಾನ್ಯರನ್ನು ಸ್ವಾಗತಿಸಲಿದ್ದಾರೆ.
ಆಗಮಿಸಿದಂತೆಲ್ಲ ವಿವಿಧ ಸಹಕಾರಿ ಸಂಘಗಳ ಅಧ್ಯಕ್ಷರುಗಳೇ, ಆಮಂತ್ರಿತ ಬಂಧುಗಳೇ ಹಾಗೂ ಎಲ್ಲ ಸಂಘದ ಸಹಕಾರಿ ಸಂಘದ ಸದಸ್ಯರುಗಳು, ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ದಕಜೇನು ವ್ಯವಸಾಯಗಾರರ ಸಹಕಾರಿ ಸಂಘ ಸಾವಿರದ ಒಂಬೈನೂರ ಮೂವತ್ತ ಎಂಟರಲ್ಲಿ ಸುಳ್ಯ ತಾಲೂಕಿನ ಕುಗ್ರಾಮವಾದ ಚೊಕ್ಕಾಡಿಯಲ್ಲಿ ಪ್ರಾರಂಭ ಆಗಿದ್ದು, ತದನಂತರ ಮಂಗಳೂರು, ಪುತ್ತೂರು ನಲ್ಲಿ ಪ್ರಧಾನ ಕಚೇರಿಯನ್ನು.
ಇಂಜಿನಿಯರ್ ಶ್ರೀಯುತ ಪ್ರಶಾಂತ್.
ಈ ಸುಂದರ ಕಟ್ಟಡವನ್ನು ನಿರ್ಮಿಸಿ ನಿರ್ಮಿಸುವಲ್ಲಿ ಇವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಹನಿ ಚಾಕ್ಲೇಟ್, ಹನಿ ಬೈಟ್ ತಯಾರಾಗ್ತಾ ಇದೆ. ಇವರು ಕ್ಯಾಂಪದಲ್ಲಿ ಮಾಜಿ ಉದ್ಯೋಗಿಯಾಗಿದ್ದರು. ಬನ್ನಿ.
ಭಾಸ್ಕರ್ ರೈ, ಮಾಲಕರು, ಫ್ರೆಂಡ್ಸ್ ಬೇಕರಿ, ಕೆವಿಜಿ ಕ್ಯಾಂಪಸ್ ಬಳಿ, ಸುಳ್ಯ. ಜೇನು ಚಾಕ್ಲೇಟ್ಸ್ ಅನ್ನು ಡೀಲರ್ಸ್ಗಳಿಗೆ ಹಸ್ತಾಂತರಿಸುವಂತಹ ಸಮಯ. ಜೇನು ಚಾಕ್ಲೇಟ್ಸ್ ಈಗಾಗಲೇ ಲೋಕಾರ್ಪಣೆಗೊಂಡಿದೆ. ಇದನ್ನು ಖರೀದಿ ಮಾಡುವವರು, ಅಂತೆಯೇ ಮಾರಾಟಗಾರರು ಕೂಡ ನಮಗೆ ಮುಖ್ಯ ಪಾತ್ರ ಆಗ್ತಾರೆ. ಇದೀಗ ಜೇನು ಚಾಕ್ಲೇಟ್ ಅನ್ನು ಡೀಲರ್ಸ್ಗಳಿಗೆ ಹಸ್ತಾಂತರಿಸುವಂತಹ ಸಮಯ.